ಏನಿವತ್ತು MUDA ಹಗರಣದ ವಿಚಾರವಾಗಿ ಕಾಂಗ್ರೆಸ್ ಬಿ ಜೆ ಪಿ ಕಾನೂನು ಬಾಹಿರವಾಗಿ ಪ್ರತಿಭಟನೆ ಮಾಡಿದ್ದಂಥದ್ದು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟ ವಿಚಾರದಲ್ಲಿ karnataka ರಾಷ್ಟ್ರ ಸಮಿತಿ ಪಕ್ಷ ರವಿಕೃಷ್ಣಾ ರೆಡ್ಡಿಯವರ ನೇತೃತ್ವದ ಪಕ್ಷ ಇಂದು ಕ್ರಿಮಿನಲ್ ದೂರನ್ನು ದಾಖಲಿಸಿದೆ. ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಮುಖಂಡರ ಮೇಲೆ ಹಾಗೂ ಇದಕ್ಕೆ ಅನುವು ಮಾಡಿಕೊಟ್ಟಂತಹ ಪೊಲೀಸ್ ಇಲಾಖೆ ಮೇಲೆ, ಏನು ಪೊಲೀಸ್ ಮೈಸೂರು ನಗರದ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ವಿರುದ್ಧ ಮತ್ತು ಅವರ ಸಿಬ್ಬಂದಿ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು. ಭಾರತೀಯ ನ್ಯಾಯ ಸಂಹಿತೆ ಮತ್ತು ಪರಿಸರ ಅಧಿನಿಯಮದ ಕಾಯ್ದೆಗಳು ಮತ್ತು ಪ್ಲಾಸ್ಟಿಕ್ ನಿರ್ವಹಣಾ ಕಾಯ್ದೆಗಳ ಅಡಿಯಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ದೂರನ್ನು ಸಲ್ಲಿಸಲಾಗಿ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗಬೇಕು ಅಂತೇಳಿ ಇವತ್ತು ಪೊಲೀಸ್ ಇಲಾಖೆಗೆ ದೂರನ್ನು ಕೊಡಲಾಗಿದೆ. ಇದ್ರ ಮುಂದುವರೆದ ಭಾಗವಾಗಿ karnataka ದ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿಯ ಮೂಲಕ ಹೀಗೆ ಏನಾಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆ, ಕಾಂಗ್ರೆಸ್ ಬಿ ಜೆ ಪಿಯವರ ಗುಲಾಮರಂತೆ ವರ್ತಿಸ್ತಾ ಇರುವಂಥ ಇಲಾಖೆ ಮೈಸೂರಿನಲ್ಲಿ ಮಾತ್ರ ಕೆಲವು ಅಧಿಕಾರಿಗಳು. ಆದ್ದರಿಂದ ಈ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸವನ್ನು karnataka ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಮತ್ತು karnataka ರಾಷ್ಟ್ರ ಸಮಿತಿ ಪಕ್ಷ ಇದೇ ಹತ್ತನೇ ತಾರೀಕು ಕಾನೂನುಬದ್ಧ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಪರ್ಮಿಷನ್ಗೆ ಹಾಕಿದರೂ ಕೂಡ ಪರ್ಮಿಷನ್ನ ಕೊಟ್ಟಿಲ್ಲ ಅಥವಾ ಕೊಡ್ತೇವೆ ಏನನ್ನೂ ಕೂಡ ಹೇಳದೆ ಒಂದು ವಾರಗಳು ಇಟ್ಕೊಂಡು ಪ್ರತಿಭಟನೆ ಮಾಡುವ ದಿನವೇ ಅವರನ್ನು ಬಂಧಿಸಿ ಕೂಡಾಕಿ ಅವ್ರಿಗೆ ಸಿ ಆರ್ ಗ್ರೌಂಡ್.
ನೋಡಿ, ಪ್ಲಾಸ್ಟಿಕ್ ಮುಕ್ತ ಸಾಂಸ್ಕೃತಿಕ ನಗರ ಹೆಂಗಿದೆ ನೋಡಿ. ಇವತ್ತು ಎಲ್ಲರನ್ನೂ ಕರ್ಕೊಂಬಂದು ಪ್ರತಿಭಟನೆ ಮಾಡಿಸಿದ್ದಾರೆ. ಪ್ಲಾಸ್ಟಿಕ್ ನೋಡಿ, ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಮುಕ್ತ ಮೈಸೂರು. ಜಿಲ್ಲಾಧಿಕಾರಿಗಳು, ನಗರ ಪಾಲಿಕೆ ಆಯುಕ್ತರು ಇದಕ್ಕೆ ಯಾರು ಅನುಮತಿ ಕೊಟ್ಟರು ಇವತ್ತು ಇವ್ರಿಗೆ? ಕಾಂಗ್ರೆಸ್ನವ್ರು ಬಂದು ಇಲ್ಲಿ ವಿರೋಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮೊನ್ನೆ ಕೆ ಆರ್ ಎಸ್ ಪಕ್ಷದವ್ರು ಬಂದಾಗ ಅವ್ರಿಗೆ ಅನುಮತಿ ಕೊಡದೆ ಅವ್ರನ್ನ ಬಂಧಿಸ್ಬಿಟ್ರಿ. ಹಿಂಗಾದ್ರೆ ಕಾನೂನು ಕೇಳೋರ್ನ ಹಿಂಗೆ ಮಾಡಿದ್ರೆ, ನೀವು ದಮನ ಮಾಡಿದ್ರೆ ನೋಡಿ ಇಲ್ಲಿ ನೋಡೆಲ್ಲ ಬಂದವ್ರೆ. ಆಮೇಲೆ ಎಲ್ಲಿ ಮೂಡ ಸುತ್ತಮುತ್ತ ಯಾ ಎಷ್ಟೆಲ್ಲ ಕಟ್ಟಡಗಳಿದೆ, ಬೇಸ್ಮೆಂಟ್ಗಳು, ಅಲ್ಲೆಲ್ಲ ಉಚ್ಚೆ ಊದು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ.
ಪಕ್ಷಕ್ಕೆ, ಕೋಮುವಾದಿ ಕೇಂದ್ರ ಸರ್ಕಾರಕ್ಕೆ.
ಹಾ ಹಾ.
ಮೈಸೂರಿನ ಸಿ ಆರ್ ಗ್ರೌಂಡಲ್ಲಿ ಅಮಾನುಷವಾಗಿ ನಡೆದುಕೊಂಡಂತಹ ಪೊಲೀಸ್ ಅಧಿಕಾರಿಗಳ ಮೇಲೆ ಮತ್ತು ಈ ಪಕ್ಷಪಾತ ಧೋರಣೆಯನ್ನು ಅನುಸರಿಸುವ ಪೊಲೀಸ್ ಇಲಾಖೆ ಮೇಲೆ ಇದನ್ನು ಉಚ್ಚ ನ್ಯಾಯಾಲಯದಲ್ಲಿ karnataka ರಾಷ್ಟ್ರ ಸಮಿತಿ ಪ್ರಶ್ನಿಸಲಿದೆ.
ಅವ್ರಿಗೂ ಸರ್ಕಾರಿ ವಾಹನಗಳಿಗೂ ತುಂಬ ತೊಂದರೆ ಆಯಿತು, ಪಾದಚಾರಿಗಳಿಗೆ ತೊಂದರೆ ಆಯಿತು, ಆಂಬುಲೆನ್ಸ್ಗಳಿಗೆ ರೋಗಿಗಳು ಕರ್ಕೋಗೋರ್ಗೆ ತೊಂದರೆ ಆಯಿತು. ನೋಡಿ, ಮೂಡ ಸರ್ಕಲಿಂದ ವಾಪಸ್ ಎಲ್ಲ ಬಸ್ಗಳು ತಿರುಗಿಸ್ಕೊಂಡು ಹಿಂಗೆ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ನವರು ಇವತ್ತು ಏನು ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಾರೆ ಅಂತ ಅವರು ತದ್ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಕೆ ಆರ್ ಎಸ್ ಪಕ್ಷದವರು ಮೊನ್ನೆ ಪ್ರತಿಭಟನೆ ಹಮ್ಮಿಕೊಳ್ಳುವಂಥ ಸಂದರ್ಭದಲ್ಲಿ ಅವ್ರನ್ನ ಪೊಲೀಸ್ನವರು ಅನುಮತಿ ಕೊಡದೆ ಬಂಧಿಸಿದ್ರು. ನೋಡಿ, ಇವತ್ತು ಈ ರೀತಿ ಪ್ರತಿಭಟನೆಗೆ ಅವಕಾಶ ಮಾಡಿಕೊಟ್ಟಿದ್ದ ಬೃಹತ್ ಪ್ರತಿಭಟನೆಗೆ ಅವಕಾಶ ಮಾಡಿಕೊಟ್ಟು ಜೆ ಎಲ್ ಬಿ ರೋಡ್ ರಸ್ತೆನೇ ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಇದು ಕಾನೂನು ಯಾವ ರೀತಿಗಳು ಯಾವ ರೀತಿ ದುರ್ಬಳಕೆ ಆಗ್ತಾ ಇದೆ, ನಾವು ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಏನೂ ಅರ್ಥ ಆಗ್ತಾ ಇಲ್ಲ. ನೋಡಿ ನೋಡಿ ಎಲ್ಲೋ ಆಂಬುಲೆನ್ಸು ಕೂಕತೈತೆ, ಆಂಬುಲೆನ್ಸ್ ಜಾಗ ಇಲ್ಲ. ನೋಡಿ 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 ಪ್ಲಾಸ್ಟಿಕ್ ನೋಡಿ, ಮೈಸೂರು ಪ್ಲಾಸ್ಟಿಕ್ ಮುಕ್ತ ನಗರ. ಈಗ ಆಡಳಿತ ಪಕ್ಷ ಯಾವುದು, ವಿರೋಧ ಪಕ್ಷ ಯಾವುದು? ನೋಡಿ, ಹೋರಾಟಗಳು ಮಾಡಿ ಪ್ಲಾಸ್ಟಿಕ್ ಯಾವ ರೀತಿ ಬೀಸಾಕಿದ್ದಾರೆ, ಬಸ್ಗಳಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ. ಜನನು ದುಡ್ಡು ಇಸ್ಕೊಂಡು ಇಂಥ ಪ್ರತಿಭಟನೆಗಳು ಬರೋದು ಬಿಡಬೇಕು. ಇವರೆಲ್ಲ ಸುಮ್ಮನೆ ಬಂದವರಾ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ನೋಡ್ತಾ ಇದ್ದೀವಿ, ಇದು ಜೆ ಎಲ್ ಬಿ ರಸ್ತೆ ಮೂಡ ಮತ್ತೆ ಇಲ್ಲಿ ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜ್ ಇದೆ, ಇಲ್ಲಿ ನಮ್ಮ ಅತಿಥಿ ಗೃಹ ಇದೆ. ಇವತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಕೂಲಂಕುಷವಾಗಿ, ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಹೋರಾಟ ಮಾಡಬೇಕು. ಪ್ರತಿಯೊಬ್ಬರಿಗೂ ಹಕ್ಕಿದೆ, ಹೋರಾಟ ಮಾಡೋ ಹಕ್ಕಿದೆ. ಇದೇ ಮೂಡಕ್ಕೆ ಸಂಬಂಧಪಟ್ಟಂಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು ಐನೂರು ಕೋಟಿ ಅಕ್ರಮ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರು ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗೆ ಯಾರ್ದು ಇಲ್ಲಿ ತೊಂದರೆ ಇಲ್ಲ, ಬೇಡ ಅಂತ ಯಾರು ವಿರೋಧ ಮಾಡೋಕ್ಕಾಗಲ್ಲ. ಆದ್ರೆ ಇದೇ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ದಿವಸ ಕೆ ಆರ್ ಎಸ್ ಪಕ್ಷದವರು ಬೃಹತ್ ಪ್ರತಿಭಟನೆ ಮತ್ತೆ ಮೂಡ ಕಚೇರಿಗೆ ಮನವಿ ಮಾಡೋದ್ರ ಮುಖಾಂತರ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಹಾಕೊಂಡಿದ್ರು. ಅವರೊಂದು ನೂರೈವತ್ತು ಇನ್ನೂರು ಜನ ಇದ್ರು. ಅಂತ ಇನ್ನೂರು ಜನ ಇರ್ತಕ್ಕಂಥ ಕೆ ಆರ್ ಎಸ್ ಪಕ್ಷದವ್ರನ್ನ ಅನುಮತಿ ಕೊಡದೇನೆ ಬಂಧಿಸ್ತ್ರಿ. ಇವತ್ತು ನಮ್ಮ ಆಡಳಿತ ಪಕ್ಷದವರಾದಂಥ ಕಾಂಗ್ರೆಸ್ ಪಕ್ಷದವರು ನೋಡಿ ಎಷ್ಟೆಲ್ಲ ಜನ ಇಲ್ಲೇನ್ ಸುತ್ತಮುತ್ತ ಮೂಡ ಪಕ್ಕ ಅಕ್ಕಪಕ್ಕ ಕಾಂಪೌಂಡ್ಗಳಿವೆ, ಎಲ್ಲ ಒದ್ದೆ ಆಗ್ಬಿಟ್ಟಿವೆ. ಎಲ್ಲ ರಿಸರ್ಚ್ ಮಾಡಿ ತಿಂದು ಪೇಪರು ಪ್ಲಾಸ್ಟಿಕ್ಕು ನಿಜವಾಗ್ಲೂ ಹೊಲ್ಸಾಕ್ಬಿಡ್ತು. ಹೋರಾಟಗಳಿಗೆ ನಿಜವಾಗ್ಲೂ ಗೌರವ ಇಲ್ದಂಗೆ ಆಗ್ಬಿಡ್ತು. ಹೋರಾಟ ಯಾತಕ್ಕೋಸ್ಕರ ಜನಗಳನ್ನೆಲ್ಲ ಒಳ್ಳೆ ನಾಗರಿಕರು, ಹೆಂಗಸರು, ಮಕ್ಕಳು ಎಲ್ಲಾರು ಕರೆಸಿ ಇವತ್ತು ಹೋರಾಟ ಮಾಡ್ತಾ ಇದ್ರಲ್ಲಪ್ಪ. ಆಡಳಿತ ಪಕ್ಷದವ್ರಿಗೆ ನಾವು ಕೈ ಮುಗಿದು ಕೇಳ್ತಾ ಇದ್ವಿ, ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಅಭಿಮಾನಿ ನಾನು, ನಾನ್ ಪಕ್ಕ ನಿಮ್ಮ ಅಭಿಮಾನಿ. ಈ ರೀತಿ ಹೋರಾಟಗಳು, ಈ ರೀತಿ ಜನಗಳಿಗೆ ಹಾಳು ಮಾಡೋದು, ಸಾಮಾನ್ಯ ಜನಗಳಿಗೆಲ್ಲ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಸಂಚಾರಿ ಪೊಲೀಸರಿಗೆ ತೊಂದರೆ ಆಗ್ತೈತೆ, ಅಲ್ಲೇ ಆರಕ್ಷಕರಿಗೆ ತೊಂದರೆ ಆಗ್ತೈತೆ. ಇದೆಲ್ಲ ಯಾಕ್ ಬೇಕು, ಯಾಕ್ ಬೇಕು ಹೇಳಿ? ಈ ತರ ಹೋರಾಟಗಳು ಬೇಡ. ದಯಮಾಡಿ ಅಂಬೇಡ್ಕರ್ ಅವರ ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ಸಿ ಬಿ ಐಗೆ ವಹಿಸಿ, ಸಿ ಬಿ ಐಗೆ ವಹಿಸಿ ಉಪ್ಪು ನೀರು ಕುಡಿಲಿ.
ಎಲ್ಲಿದ್ಯಾ? ಹಾಂ, ಇರು, ಬರ್ತಿದ್ದೀನಿ. ಹಾಂ,
ಇವತ್ತು ಸಾವಿರಾರು ಎಕ್ ಸಾವಿರಾರು ಎಕರೆಗಳನ್ನ, ನೂರಾರು ಎಕರೆಗಳ, ಸಾವಿರಾರು ಸೈಟ್ಗಳನ್ನ, ಮೂಡ ಸೈಟ್ಗಳನ್ನ ಐವತ್ತು ಐವತ್ತು ಅನುಪಾತದಲ್ಲಿ ಜನಗಳಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಜಲಪಾತ ಮಾಡಾಕ್ ಬಿಟ್ರಲ್ಲ, ಜನರನ್ನ ಮುಳುಗಿಸಿ ಜನಗಳನ್ನ ಹಾಳು ಮಾಡಾಕ್ ಬಿಟ್ರಲ್ಲ.
ಏನು
ಇವತ್ತೆಲ್ಲ ಯಾವ ಅಧಿಕಾರಿಗಳ ಇದ್ರ ಪಾತ್ರ, ಯಾವ ರಾಜಕಾರಣಿಗಳ ಪಾತ್ರ? ಅವ್ರು ಉಪ್ಪು ತಿಂದ ನೀರು ಕುಡಿಲಿ ಬಿಡಿ. ಯಾಕೆ ಸುಮ್ಮನೆ ಜನಗಳನ್ನ ಕರ್ಕೊಬಂದು ಎಲ್ಲ ಬಾಳ್ಗೆಡ್ಸಿ ಮೈಸೂರು ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ ಬರೋ ರೀತಿ ಪ್ಲಾಸ್ಟಿಕ್ಗಳು ಎಲ್ಲೆಲ್ಲಿ ಬೇಕು ಅಲ್ಲಿ ಮೂತ್ರ ವಿಸರ್ಜನೆ, ಎಲ್ಲೆಲ್ಲಿ ಬೇಕು ಪಾಪ ಹೊಟ್ಟೆ ಹಸ್ಕೊಂಡು ಹಸ್ಕೊಂಡು ಅವ್ರು ಊಟಕ್ಕೆ ಊಟ ಇಲ್ಲ, ಅವ್ರಿಗೆಲ್ಲ ಬಹಳ ಎಲ್ಲ ವ್ಯವಸ್ಥಿತ ಏನೂ ಇಲ್ಲ, ಪೂರ್ವಜಿತ ವ್ಯವಸ್ಥೆನೇ ಇಲ್ಲ.
ಹಲೋ. ಹಾಂ, ಇರು, ಬರ್ತಿದ್ದೀನಿ. ಹಾಂ ಹಾಂ ಅಣ್ಣ, ಇರಣ್ಣ, ಆಯ್ತು, ಬರ್ತೀನಿ, ಮಾಡ್ತೀನಿ
ಮೈಸೂರು ಮೂಡ ಪಕ್ಕ ನೋಡ್ತಾ ಇದ್ರೆ ಪ್ಲಾಸ್ಟಿಕ್ ಮುಕ್ತ ನಗರ ಹೋಗಿ ಇವತ್ತು ಆಯ್ತು, ಇಷ್ಟೆಲ್ಲ ಅವಮಾನಕ್ಕೆ ಆಗ್ತಾ ಇದೆ.
ಅಣ್ಣ. ಬಸ್ ಹೋಯ್ತದೆ.
ನಮ್ಮ ಮೈಸೂರು ಸಾಂಸ್ಕೃತಿಕ ನಗರದ ಅವಮಾನ ಆಗ್ತಾ ಇದೆ. ದೇಶ ವಿದೇಶದಲ್ಲಿ ನಮ್ಮ ದೇ ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ದಯಮಾಡಿ ಉತ್ತಮವಾದಂಥ ಕೆಲಸ ಮಾಡಿ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಾಂಗ್ರೆಸ್ನು ವಿರೋಧ ಮಾಡ್ತೇವೆ, ಜೆ ಡಿ ಎಸ್ನು ವಿರೋಧ ಮಾಡ್ತೇವೆ, ಬಿಜೆಪಿ ಅವರು ವಿರೋಧ ಮಾಡ್ತೇವೆ. ಈ ಮೂರು ಪಕ್ಷಗಳಿಂದ ಜನಸಾಮಾನ್ಯರಿಗೆ ಉಳಿಗಾಲವಿಲ್ಲ. ದಯಮಾಡಿ ಜನನ ಎಚ್ಚೆತ್ಕೋಬೇಕು, ಪ್ರಾಮಾಣಿಕ ಉತ್ತಮವಾದವ್ರನ್ನ ಬೆಂಬಲಿಸಬೇಕು ಅಂತ ಹೇಳ್ತಾ ನಾನು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ಇಂಥ ಹೋರಾಟಗಳಿಗೆ ನಮ್ಮ ಧಿಕ್ಕಾರ ಇರಲಿ ಅಂತ ಹೇಳ್ತಾ ಧಿಕ್ಕರಿಸ್ತಾ ಧಿಕ್ಕಾರ ಧಿಕ್ಕಾರ ಇಂಥ ಪ್ರತಿಭಟನೆಗೆ ಧಿಕ್ಕಾರ ಕೂಗ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ದಯಮಾಡಿ ಇದು ಗಾಡಿ ಕೀ ಕೊಡಿ. ಕ್ಯಾಂಟ್ರ್ ಯಾರ ಹತ್ರ ಇದೆ? ಕ್ಯಾಂಟ್ರು ನಮ್ಮ ಪೊಲೀಸ್ ಯಾರು ತಗೊಂಡಿದ್ರೆ ಕ್ಯಾಂಟ್ರ್ ಗಾಡಿ ಕೀ ಕೊಡಿ ಇದು.
ಸಾಹೇಬ್ರ ದಾಖಲೆ ಕೊಟ್ರಪ್ಪ, ಮತ್ತೆ ಭ್ರಷ್ಟಾಚಾರ ಎಲ್ಲಾಗಿದೆ ಅಂತ ದಾಖಲೆ ಕೊಡಿ. ಯಾವ ಕಾರಣಕ್ಕೋಸ್ಕರ ನೀವು ಇವತ್ತು ನೀವು ಯಾವ ಕಾರಣಕ್ಕೋಸ್ಕರ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ರಿ ಹೇಳ್ರಪ್ಪ ಅಂತ ಕೇಳುವಂತ ಒಂದು ದೊಡ್ಡ ಐತಿಹಾಸಿಕ ನಿರ್ಧಾರವನ್ನ ಕಾಂಗ್ರೆಸ್ ತಗೊಂಡಿದೆ. ಈಗ ಶಾಂತಿಯುತವಾಗಿ ನೀವು ನಮಗಳನ್ನ ಫಾಲೋ ಮಾಡ್ಬೇಕು, ನಮ್ಗಳ ಜೊತೆ ಇರ್ಬೇಕು. ನಾವ್ ಹೇಳೋವರೆಗೂ ಯಾರು ಗ್ರಾಮಾಂತರದವರು ನಗರದವರು ಸ್ಕೂಟ್ರು ಕಾರ್ ಹತ್ತಬಾರ್ದು, ಯಾರು ಹತ್ತಬಾರ್ದು. ದಯವಿಟ್ಟು ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತೀನಿ, ಯಾರು ಹೋಗ್ಬಾರ್ದು, ಯಾರು ಹೋಗ್ಬಾರ್ದು. ಈಗ ಕಾನ್ ಈಗ ನಮ್ಮ ನಮ್ಮ ನಡಿಗೆ ಸಿದ್ದರಾಮಯ್ಯನವರ ಪ್ರಾಮಾಣಿಕತೆ ಕಡೆಗೆ ಅಂತ ಹೇಳ್ತೀನಿ, ಅದ್ ಹೇಳ್ಬೇಕು. ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ ಬಲೋ ಕಾಂಗ್ರೆಸ್ ಪಾರ್ಟಿ ಕಿ.
ಧರಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಗೌರವಾನ್ವಿತ ಸಚಿವರಿಗೆ, ಶಾಸಕರಿಗೆ, ಮಾಜಿ ಶಾಸಕರಿಗೆ, ಎಲ್ಲ ಗ್ರಾಮಾಂತರ ಭಾಗದಿಂದ ಮುಖಂಡರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇಲ್ಲಿ ಬಂದು ಎಲ್ಲ ಆಗಮಿಸಿದವ್ರಿಗೆಲ್ರಿಗೂ ಅಭಿನಂದನೆಗಳು. ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್.
ನಮ್ಮ ಹುಣಸೂರಿನಿಂದನೂ ತುಂಬಾ ಜನ ಬಂದಿದ್ದೀರ, ಒಂದು ಒಂದ್ ಸಾವಿರದಷ್ಟು. ಅವರು ಕೂಡ ಈ ಧರಣಿಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ತೀನಿ.
ಮಾತಾಡ್ತೀನಿ ಇಲ್ಲಿ. ಇದನ್ನು ವಿಡಿಯೋ ಮಾಡಿ, ನಾನು ಮಾತಾಡ್ತೀನಿ ಆಯ್ತಾ? ಇದು ಹೆಂಗೆ ಹಾಕೊಳ್ಳೋಕೆ ಹೆಂಗೆ ಗೊತ್ತಾಗ್ತಿಲ್ಲ. ನಿಮ್ಮದ್ರಲ್ಲಿ ಅದ್ಯಾವುದು ಅದು ನಿಮ್ಮದೇ ಮಾಡಿ, ಪರವಾಗಿಲ್ಲ. ಇದು ಹಿಡ್ಕೋತೀರಾ? ನಮಸ್ಕಾರ ಬಂಧುಗಳೇ, ನೋಡಿ ಇದು ಮೂಡ ಆಫೀಸು, ಮೂಡ ಪ್ರಾಧಿಕಾರ. ಇಲ್ಲಿ ಮೂಡ ಮುಂದೆ ಕಾಂಗ್ರೆಸ್ ಅವರು ಜಮಾಗೊಂಡಿದ್ದಾರೆ. ತೋರ್ಸಪ್ಪ, ಜಮಾಗೊಂಡಿದ್ದಾರೆ. ಎಲ್ಲರೂ ಮುತ್ತಿಗೆ ಹಾಕ್ತಾ ಇದ್ದಾರೆ. ಮೂಡ ಮೂಡದ ಹತ್ರನೇ ಬಂದಿದ್ದಾರೆ. ಮೂಡ ಪಕ್ಕದಲ್ಲಿ ಗೇಟ್ ಇದೆ, ಆ ಗೇಟ್ ತೋರಿಸಿ. ಗೇಟ್ ಇಂದ ಬಂದು ಎಲ್ಲ ಕಾಂಗ್ರೆಸ್ಸಿಗರು ಎಲ್ಲ ಮುತ್ತಿಗೆ ಹಾಕಿದ್ದಾರೆ. ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಎಲ್ಲ ಫುಲ್ ಫೋರ್ಸ್ ಇದೆ. ಹಾಗಾಗಿ ಇಲ್ಲಿ ಮೂಡ ಗೇಟ್ ಬಳಿ ಕಾಂಗ್ರೆಸ್ ಇವತ್ತು ಏನಿದೆ, ಕಾಂಗ್ರೆಸ್ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ಸಿಗರು ಗೇಟ್ ಮುಂಭಾಗ ಬಂದು ಇವತ್ತು ಮುತ್ತಿಗೆ ಹಾಕಿದ್ದಾರೆ. ನೋಡು ಬಂದಿಗಳೇ, ಮೇಲೆ ತಾವು ನೋಡ್ತಾ ಇರ್ಬೋದು, ಇದು ಮೂಡ ಗೇಟು. ಮೂಡ ಗೇಟ್ ತೋರಿಸಿ. ಮೂಡ ಗೇಟ್ ಇದೆ ಅದು. ಮೂಡ ಗೇಟ್ ಬಳಿ ಬಂದು ಇವತ್ತು ಕಾಂಗ್ರೆಸ್ಸಿಗರು ಎಲ್ಲರೂ ಮುತ್ತಿಗೆ ಹಾಕಿದ್ದಾರೆ. ಇಲ್ಲಿ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಎಲ್ಲ ಫೋರ್ಸ್ ಇದೆ. ಪೊಲೀಸ್ ಎಲ್ಲ ತೋರಿಸಿ ಆಯ್ತಾ, ಒಂದ್ ರೌಂಡ್ ಪೋಲ್ ತೋರಿಸಿ, ಎಲ್ಲ ಪೊಲೀಸ್ ಸಮಸ್ಯೆ ಸಮಿತಿ ಮುಂದೆ ಎಲ್ಲ ತೋರಿಸಿ, ಎಲ್ಲ ಇಲಾಖೆಯವರು ಫುಲ್ ಎಲ್ಲ ತೋರಿಸಿ, ಆ ಕಡೆ ಎಲ್ಲ ಪೊಲೀಸ್ ಎಲ್ಲ ತೋರಿಸಿ.
ಇದು wrightnews.